ನಮಸ್ಕಾರ ಎಲ್ಲರಿಗೂ, welcome back to my YouTube channel. Karnataka ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ನಮ್ಮ ಮನೇಲಿ ಪೂಜೆ ಎಲ್ಲ ಆಯಿತು, ಮಜ್ಜಿಗೆ ಪಾನಕ ಹೆಸರುಬೇಳೆ ಎಲ್ಲ ಮಾಡಿ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟಿದ್ದಾಯಿತು. ಇವಾಗ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈ ಯಾಕಪ್ಪ ಈ ಥರ ರೆಡಿಯಾಗಿದ್ದೀನಿ ಅಂದರೆ, ಇವತ್ತು ನಮ್ಮ ಮಾವನ ಮಗಳದ್ದು ಎಂಗೇಜ್ಮೆಂಟು ಮಾತುಕತೆ ಇದೆ, ಊರಿಗೆ ಬೇರೆ ಹೋಗಬೇಕು. ಈ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ, ಯಾವ್ಯಾವ ಥರ ಮಾಡಿದ್ದೀನಿ, ಯಾವ ಥರ ಇದೆ ಅಂದ್ಬಿಟ್ಟು.
ಇಲ್ಲಿ ನಾನು ಪಾನ್ಕನೂ ಕೋಸಂಬರಿ ಯಾವ ಥರ ಮಾಡೋದು ಅಂತ ಅದನ್ನು ತೋರಿಸ್ತಾ ಇದ್ದೀನಿ. ಯಾಕಂದರೆ ನಾನು ಪೂಜೆಗೆ ಮಾಡ್ಕೊಂಡಿದ್ದೆ ಇವತ್ತು ಪ್ರಸಾದ ಅಲ್ವಾ, ಅದನ್ನು ನಾನು ಈ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಾನು ಇಲ್ಲೊಂದು 150 ಗ್ರಾಮು ಹೆಸ್ರುಬೇಳೆ ತೊಗೊಂಡಿದ್ದೀನಿ. ಅದನ್ನೊಂದು 3-4 ಸಲ ಚೆನ್ನಾಗಿ ತೊಳ್ಕೊಂಡು ಹೆಸ್ರುಬೇಳೆ ಮುಳುಗೋಷ್ಟು ನೀರು ಹಾಕ್ಕೊಂಡು ಅದನ್ನು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಇವಾಗ ಪಾನಕ ಮಾಡೋದಕ್ಕೆ ಅರ್ಧ kg ಬೆಲ್ಲ ತೊಗೊತಾ ಇದ್ದೀನಿ, ಉಂಡೆ ಬೆಲ್ಲ ತೊಗೊತಾ ಇದ್ದೀನಿ. ಇದು ಚೆನ್ನಾಗಿ ಕುಟ್ಕೊಂಡು ನುಣ್ಣಗೆ ಅದನ್ನು ನೆನಾಕೊತಾ ಇದ್ದೀನಿ. ಇದು ಪಾನಕಕ್ಕೆ ಉಂಡೆ ಬೆಲ್ಲ ಹಾಕ್ಕೊಂಡು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ, ಒಂದು 2 ಲೀಟ್ರಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಬೆಲ್ಲ ಕರ್ಗಕ್ಕೆ ಇಟ್ಬಿಟ್ಟು ಇದಕ್ಕೆ ಏಲಕ್ಕಿನ ಕುಟ್ಟ ಹಾಕ್ಕೊತಾ ಇದ್ದೀನಿ. ಒಂದು 6 ಏಲಕ್ಕಿನ ತೊಗೊಂಡು ಚೆನ್ನಾಗಿ ಕುಟ್ಟ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಈ ಥರ ಕರ್ಗಿದ್ಮೇಲೆ ಅದನ್ನು ಸೋಸ್ಕೊಬೇಕು, ಇಲ್ಲ ಅಂತ ಅಂದರೆ ಅದರಲ್ಲಿ ಕಲ್ಲೆಲ್ಲ ಇರುತ್ತಲ್ಲ ಅದು ಹಂಗೆ ಇರುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಇದು ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಆಮೇಲೆ ನಾನು ಇದನ್ನು ಸೋಸಿಟ್ಕೊತೀನಿ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಇದಕ್ಕೆ ಕರ್ಬೂಜ ಹಣ್ಣನ್ನ ನಾನು ಹಾಕ್ಕೊತಾ ಇದ್ದೀನಿ. 2 ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ, 1 kg ಹಣ್ಣನ್ನು. ಅದನ್ನು ಚೆನ್ನಾಗಿ ಚಿಪ್ಪೆ ತೊಳ್ಕೊಂಡು ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗೆ ಮಾಡ್ಕೊಬೋದು, ಎಲ್ಲರೂ ಮಾಡ್ಕೊಂಡೇ ಮಾಡ್ಕೊಂಡಿರ್ತೀರ, ಗೊತ್ತೇ ಗೊತ್ತಿರುತ್ತೆ. ಆದರೂ ನಾನು ಇವತ್ತು ಮಾಡಿದ್ದೀನಲ್ಲ, ನಾನು ಅದನ್ನು ಇದ್ರಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ನೋಡಿ ಚಿಪ್ಪೆ ಎಲ್ಲ ತಕ್ಕೊಂಡಿದ್ದಾಯಿತು. ಇವಾಗ ನಾನು ಹಣ್ಣು ಕಟ್ ಮಾಡ್ಕೊತಾ ಇದ್ದೀನಿ. ಅದ್ರಲ್ಲಿ ಬೀಜ ಇರುತ್ತಲ್ಲ, ಬಲ್ತಿರೋ ಬೀಜ ಏನಾದ್ರು ಇದ್ದರೆ ಅದನ್ನು ತೊಳೆದ್ಬಿಟ್ಟು ಒಣಗಾಕೊಂಡು, ಒಣಗಿದ್ಮೇಲೆ ಅದನ್ನು ಸುಳ್ಕೊಂಡು ತಿನ್ಬೋದು. ನಾನು ನಮ್ಮ ಮನೇಲಿ ಎಳೆದೇ ಇತ್ತು ಬೀಜ, ನಾನೇನು ಒಣಗಾಕ್ತಿಲ್ಲ ಇವಾಗ. ಅದನ್ನೆಲ್ಲ ಬೀಜ ಎಲ್ಲ ತೆಗ್ದಾಕ್ಬಿಟ್ಟು ಹಣ್ಣನ್ನ ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ಕೈಲೇ ಮ್ಯಾಶ್ ಮಾಡಬೇಕಾದ್ರೂ ಹಾಕ್ಕೊಬೋದು. ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸುಮ್ಮನೆ ಒಂದು ರೌಂಡು ದಪ್ಪ ದಪ್ಪಕ್ಕೆ ರುಬ್ಕೊತಾ ಇದ್ದೀನಿ. ನಾನು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವಾಗ ನೋಡಿ ಒಂದು ಜಾರ್ಗೆ ನಾನು ಒಂದು ಹಣ್ಣು ಹಾಕ್ಕೊಂಡೆ. ಇವಾಗ ಇದನ್ನು ದಪ್ಪ ದಪ್ಪಕ್ಕೆ ರುಬ್ಕೊತಾ ಇದ್ದೀನಿ. ಬೇಕಾದರೆ ನೀವು ಕೈಲೇ ಮ್ಯಾಶ್ ಮಾಡಿನೂ ಹಾಕ್ಕೊಬೋದು. ಜಾಸ್ತಿ ನುಣ್ಣಗೆ ರುಬ್ಕೊಬಾರ್ದು, ದಪ್ಪಗೆ ರುಬ್ಕೊಬೇಕು. ಇವಾಗ ನೋಡಿ ದಪ್ಪ ದಪ್ಪಗೆ ರುಬ್ಕೊಂಡಿದ್ದೀನಿ. ಇವಾಗ ಅದನ್ನು ನಾನು ಬೆಲ್ಲ ಸೋಸ್ಕೊಂಡಿದ್ದೆಲ್ಲ ಆ ನೀರಿಗೆ ಹಾಕ್ಕೊತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ನೋಡಿ ದಪ್ಪ ದಪ್ಪ ಇರೋದನ್ನೆಲ್ಲ ಹಾಕ್ಕೊಂಡು ಮತ್ತು ಇನ್ನೂ ಒಂದು ಹಣ್ಣು ಉಳಿದಿತ್ತಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ದಪ್ಪಗೆ ರುಬ್ಕೊತಾ ಇದ್ದೀನಿ. ಇವಾಗ ನೋಡಿ ಇದನ್ನು ದಪ್ಪ ದಪ್ಪಕ್ಕೆ ರುಬ್ಕೊಂಡಿದ್ದಾಯ್ತು. ಇವಾಗ ಹಾಕ್ಕೊಂಡು ನಾನು ಇದಕ್ಕೆ ಕಲಿಸ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ಇವಾಗ ನೀರನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ ಪಾನಕ ರೆಡಿ ಆಯಿತು. ಇದನ್ನು ಪಕ್ಕಕ್ಕಿಡೋಣ. ಇವಾಗ ನಾವು ಕೋಸಂಬರಿಗೆ ಹೆಸ್ರುಬೇಳೆ ನೆನೆ ಹಾಕಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಸೌತೆಕಾಯಿ ಕ್ಯಾರೆಟ್ ಎಲ್ಲ ಹಾಕ್ಕೊಬೇಕು. ಇವಾಗ ಸೌತೆಕಾಯಲ್ಲಿ ಸ್ವಲ್ಪ ಕಹಿ ಇರುತ್ತೆ, ಕಸರೆ ಇರುತ್ತೆ ತುದಿಲಿ, ಸ್ವಲ್ಪ ಅದನ್ನು ಕಟ್ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಕಹಿನ ತೆಗಿಬೇಕು ಈ ಥರ.
ಎರಡು ಕಡೆನೂ ತುದಿ ಕಟ್ ಮಾಡ್ಕೊಂಬಿಟ್ಟು ಅದನ್ನು ತೆಗಿಬೇಕು. ನೀವು ಚಿಪ್ಪೆ ಬೇಕು ಅನ್ನೋರು ತಿಂತೀವಿ ಅನ್ನೋರು ಹಂಗೆ ಹಾಕೊಬೋದು, ಬೇಡ ಅಂದರೆ ಈ ಥರ ಚಿಪ್ಪೆನ ತೆಗೆದ್ಬಿಟ್ಟು ಕೋಸಂಬರಿಗೆ ಸೌತೆಕಾಯಿನ ಹಚ್ಚಿ ಹಾಕ್ಕೊಬೋದು. ಇವಾಗ ಹೆಸರುಬೇಳೆ ನೆನೆಹಾಕಿ ಇಟ್ಕೊಂಡಿದ್ವಲ್ಲ, ಆ ನೀರನ್ನ ನಾನು ಬಗ್ಗಿಸ್ತಾ ಇದ್ದೀನಿ. ಒಂಚೂರು ಒಂದು ತೊಟ್ಟು ನೀರಿಲ್ದಂಗೆ ನೀಟಾಗಿ ನೀರನ್ನ ಸೋರಿಸ್ಕೊಬೇಕು. ಇವಾಗ ನಾನು ಸೌತೆಕಾಯಿ ಹಾಕ್ಕೊತಾ ಇದ್ದೀನಿ. ಕೋಸಂಬರಿ ಮಾಡುವಾಗ ಹೆಸರುಬೇಳೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡೇ ಸೌತೆಕಾಯಿ ಕ್ಯಾರೆಟ್ ಎಲ್ಲ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಬೇಕು. ಆವಾಗ ಜೀರ್ಣ ಅನ್ನೋದು ಬೇಗ ಆಗುತ್ತೆ. ನಾವು ಜಾಸ್ತಿ ಹೆಸರುಬೇಳೆ ಹಾಕಿದ್ರೆ ಜೀರ್ಣ ಆಗೋಲ್ಲ, ಚೆನ್ನಾಗೂ ಇರೋಲ್ಲ, ಬರೀ ಹೆಸರುಬೇಳೆ ತಿಂದಂಗೆ ಆಗ್ತಾಯಿರುತ್ತೆ. ಸೌತೆಕಾಯಿ ಕ್ಯಾರೆಟ್ ಎಲ್ಲ ಜಾಸ್ತಿ ಹಾಕೋದ್ರಿಂದ ಟೇಸ್ಟೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ನಾನು ಸೌತೆಕಾಯಿನ ಸಣ್ಣದಾಗಿ ಹಚ್ಚಾಕೊತಾ ಇದ್ದೀನಿ. ಈ ಥರ ನೋಡಿ ಕಟ್ ಮಾಡ್ಕೊಂಬಿಟ್ಟು ಈ ಥರ ಸಣ್ಣದಾಗಿ ಹಚ್ಚಾಕೊತಾ ಇದ್ದೀನಿ. ಸುಲಭವಾಗಿ ಮಾಡ್ಕೊಬೋದು. ಈ ಥರ ಸಣ್ಣದಾಗಿ ಹಾಕ್ಕೊಂಡು ನಾನು ಇವಾಗ ಒಂದು ಕ್ಯಾರೆಟ್ನ ತುರ್ಕೊತಾ ಇದ್ದೀನಿ. ಆ ತುರಿದಿರೋದನ್ನು ನೋಡಿ ಇವಾಗ ಹಾಕ್ಕೊತಾ ಇದ್ದೀನಿ. ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೆಲ್ಲ ಅದಕ್ಕೆ 2 ಸೌತೆಕಾಯಿ ಹೆಚ್ಚಾಕೊಂಡು ಒಂದು ಕ್ಯಾರೆಟ್ ಹಾಕ್ಕೊಂಡು ಅರ್ಧ ಚಿಪ್ಪು ತೆಂಗಿನಕಾಯಿನೂ ತುರಿದು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕೋದು ಇಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ನಾನು ಒಂದು ಕಡಾಯಿಗೆ ಒಂದು 2 ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಬೇಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡೇ ಹಾಕ್ಕೊಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನು 1 ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಒಂದು 2 ಮೆಣಸಿನ್ಕಾಯಿನ ಸಣ್ಣದಾಗಿ ಹಸಿ ಮೆಣಸಿನ್ಕಾಯಿನ ಹಚ್ಚಿ ಹಾಕ್ಕೊಂಡಿದ್ದೀನಿ. ಒಂದು 2 ಕಡ್ಡಿ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು ಫ್ರೈ ಆದಮೇಲೆ ಇದಕ್ಕೆ ಹಿಂಗೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಸುಮ್ಮನೆ ಒಂದು ಚುಟ್ಕಿ ಹಾಕ್ಕೊಬೇಕು. ಹಿಂಗೆ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಿಂಗೆ ಹಾಕ್ಕೊಂಡಿರೋದು. ಬೇಕಾದ್ರೆ ಹಾಕ್ಕೊಂಡು ನೀವು ಟ್ರೈ ಮಾಡಿ. ಇವಾಗ ನೋಡಿ ಸ್ವಲ್ಪ ಇದು ಫ್ರೈ ಆದಮೇಲೆ ಇವಾಗ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಕೋಸಂಬರಿಗೆ ಹಾಕ್ಕೊಂಡಿದ್ದೀವಿ, ನಾವು ರೆಡಿ ಎಲ್ಲ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಹಾಕ್ಕೊಂಬಿಟ್ಟು ಇವಾಗ ಇದನ್ನು ಸ್ವಲ್ಪ ಇದಕ್ಕೆ ಉಪ್ಪು ಕಾಳು ಮೆಣಸು ಪೌಡ್ರ್ ಹಾಕ್ಕೊಳ್ಳೋಣ. ಇನ್ನೇನು ನಾವು ತಿಂತೀವಿ ಅನ್ನೋ ಟೈಮಲ್ಲಿ ಉಪ್ಪು ಹಾಕ್ಕೊಂಡು ರೆಡಿ ಮಾಡ್ಕೊಬೇಕು. ನಾವು ಫಸ್ಟು ಉಪ್ಪು ಹಾಕಿ ಇಟ್ಕೊಂಬಿಟ್ರೆ ನೀರು ಬಿಟ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಈಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 1/4 ಟೀ ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಪೆಪ್ಪರ್ ಪೌಡ್ರು ಹಾಕೊಳ್ಳೋದ್ರಿಂದ. ಇವಾಗ ಇಷ್ಟನ್ನು ನೋಡಿ ಇಟ್ಬಿಟ್ಟು ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ನೀರು ಮಜ್ಜಿಗೆಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಇವಾಗ ಒಂದು ಪಾತ್ರೆಗೆ 1 ಸ್ಪೂನ್ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೂ ಅಷ್ಟೇ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತಂದಮೇಲೆ ಒಂದು ಕಡ್ಡಿ ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಒಂದು ಸ್ವಲ್ಪ ಫ್ರೈ ಆದಮೇಲೆ ಒಂದು 1/4 ಇಂಚು ಶುಂಠಿನ ಚೆನ್ನಾಗಿ ಕುಟ್ಕೊಂಬಿಟ್ಟು ಹಾಕ್ಕೊತಾ ಇದ್ದೀನಿ. ಟೇಸ್ಟಿಯಾಗಿರುತ್ತೆ ಶುಂಠಿ ಹಾಕೋದ್ರಿಂದ ಮಜ್ಜಿಗೆಗೆ. ಅದಕ್ಕೇ ಸ್ವಲ್ಪ ಶುಂಠಿ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ.
ಇವಾಗ ಇದು ಪಾತ್ರೆ ಎಲ್ಲ ತಣ್ಣಗಾದ್ಮೇಲೆ ಮೊಸರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮೊಸರನ್ನು ಹಾಕ್ಕೊಬೇಕು. ನಾನು ಪಾಕೆಟಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಅರ್ಧ ಲೀಟ್ರ್ ಮೊಸರು ತೊಗೊಂಬಂದಿದ್ದೆ, ಅರ್ಧ ಲೀಟ್ರನ್ನ ಹಾಕ್ಕೊತಾ ಇದ್ದೀನಿ. ನೀವು ಮಜ್ಜಿಗೆ ಕಡಿಯೋದಿದ್ರೆ ಅದರಲ್ಲೇ ಕಡ್ಕೊಬೋದು. ನಾನು ಪಾಕೆಟಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಹಿಂಗೆ ಹಾಕ್ಕೊಂಡೆ. ಇವಾಗ ಇದಕ್ಕೆ 1 ಲೀಟ್ರ್ ನೀರು ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಇವಾಗೆಲ್ಲ ರೆಡಿ ಆಯಿತು. ನೀರು ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ರೆಡಿ ಆಗೈತೆ. ಇವಾಗ ಇದಕ್ಕೆ ಅರ್ಶಿನ ದಾರ ಕಟ್ಕೊಳ್ಳೋಣ. ನಾನು ಫಸ್ಟೇ ಕಟ್ಟಿರಲಿಲ್ಲ, ಯಾಕಂದರೆ ಮಾಡುವಾಗ ಅದೆಲ್ಲ ಚೆಲ್ಲಿದ್ರೆ ಮತ್ತೆ ಗಲೀಜಾಗುತ್ತಲ್ಲ ಅಂದ್ಬಿಟ್ಟು ಎಲ್ಲ ರೆಡಿ ಆದಮೇಲೆ ನಾನು ಅರ್ಶಿನ ದಾರ ಕಟ್ಕೊತಾ ಇದ್ದೀನಿ. ಈ ಪಾತ್ರೆನೂ ಅಷ್ಟೇ, ನಾನು ನಾನ್ ವೆಜ್ ಮಾಡುವಾಗ ಇದನ್ನೇನು ಬಳಸಿರಲ್ಲ, ಸಿಹಿ ಅಡುಗೆ ಮಾಡಿದಾಗ ಮಾತ್ರ ಬಳಸ್ಕೊಂಡಿರ್ತೀನಿ. ಮಾಮೂಲಿ ಇವಾಗ ಹಿಂಗೆ ಶ್ರೀರಾಮನವಮಿ ಹಬ್ಬಕ್ಕೆ ನೀರು ಮಜ್ಜಿಗೆ ಪಾನಕ ಮಾಡುವಾಗ ಈ ಪಾತ್ರೆಗಳ್ನ ಬಳಸ್ಕೊತೀನಿ. ಇವಾಗ ನೋಡಿ, ಇದಕ್ಕೆ ಅರ್ಶಿನ ದಾರಗಳು ಕಟ್ಕೊತಾ ಇದ್ದೀನಿ. ಮೂರಕ್ಕೂ ಅರ್ಶಿನ ದಾರ ಕಟ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಒಂದು ಹೂವು ಇಟ್ಕೊತಾ ಇದ್ದೀನಿ. ಇವಾಗ ಇದೆಲ್ಲ ರೆಡಿ ಆಯಿತು. ಈಗ ದೇವ್ರ ಮನೆಗೆ ಹೋಗಿ ಎಲ್ಲ ರೆಡಿ ಮಾಡಿ ದೀಪ ಹಚ್ತೀನಿ ನಾನು. ನೋಡಿ, ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಇವಾಗ ದೀಪ ಹಚ್ತಾ ಇದ್ದೀನಿ. ನಮ್ಮ ಮನೆಗೆ ಯುಗಾದಿ ಹಬ್ಬನ ನಾನು ಸಿಂಪಲಾಗಿ ಮಾಡ್ಕೊತೀನಿ. ಅಂದರೆ ಮನೇಲಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಮ್ಮ ಮನೇಲೇ ಅಡುಗೆ ಊಟ ಎಲ್ಲ ಆವತ್ತೇ. ಶ್ರೀರಾಮನವಮಿ ಹಬ್ಬದ ದಿವಸ ಮಾತ್ರ ನಮ್ಮ ಮನೇಲೇ ಹಿಂಗೆ ನೀರು ಮಜ್ಜಿಗೆ ಪಾನಕ ಎಲ್ಲ ಮಾಡಿಬಿಟ್ಟು ಎಲ್ಲರಿಗೂ ಅರ್ಶಿನ ಕುಂಕುಮ ಕರೆದು ಕೊಟ್ಟು ಮನೇಲೇ ಸಿಹಿ ಅಡುಗೆ ಮಾಡ್ಕೊತೀನಿ ನಾನು. ಇದನ್ನು ಮಾತ್ರ ಈ ಥರ ಮಾಡ್ಕೊಂಡು ಹೋಗ್ತೀನಿ. ಯಾಕಂದರೆ ಹಬ್ಬದ ದಿವಸ ಮಾತ್ರ, ಯುಗಾದಿ ಹಬ್ಬದ ದಿವಸ ಅಮ್ಮನ ಮನೆಗೆ ಹೋಗೋದ್ರಿಂದ ಶ್ರೀರಾಮನವಮಿ ಹಬ್ಬದ ದಿವಸ ನಾನು ಮಾಡ್ಕೊತೀನಿ. ರಾಯರಿಗೆಲ್ಲ ಪೂಜೆ ಎಲ್ಲ ಮಾಡಿ ಕರ್ಪೂರ ಹಚ್ಬಿಟ್ಟು ಇವಾಗ ನನ್ನ ಪೂಜೆ ಆದಮೇಲೆ ನಾನು ಪ್ರತಿ ಸಲನೂ ಅಷ್ಟೇ ಓಂ ಶಕ್ತಿ ಅಮ್ಮಂದು ಮೂಲ ಮಂತ್ರ ಹೇಳ್ತೀನಿ, ರಾಯರದ್ದು, ಕೃಷ್ಣ ಪರಮಾತ್ಮದೆಲ್ಲನೂ.
ಶಕ್ತಿಯೇ ಪರಾಶಕ್ತಿಯೇ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ ಓಂ ಶಕ್ತಿಯೇ ಮರೂರರಸಿಯೇ ಓಂ ಶಕ್ತಿಯೇ ಓಂ ವಿನಾಯಕ ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ. ಜಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೇ. ಕೃಷ್ಣಾಯ ವಾಸುದೇವಾಯ ಪರಮಾತ್ಮನೆ ಪ್ರಣತಾಂ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಅಂದರೆ ನಾನು ಸೋಮವಾರ ಶುಕ್ರವಾರ ವಾರ ಇಟ್ಕೊಂಡ್ಬಿಟ್ಟಿದ್ದೀನಿ. ತಲೆಗೆ ಸ್ನಾನ ಮಾಡಿದಾಗ ಯಾವಾಗೆಲ್ಲ ಪೂಜೆ ಮಾಡ್ತೀನೋ ಆವಾಗ ಓಂ ಶಕ್ತಿ ಅಮ್ಮಂದು ಮೂಲ ಮಂತ್ರ, ರಾಯರದನ್ನು ಕೃಷ್ಣ ಪರಮಾತ್ಮಂದು ಮಂತ್ರ ನಾನು ಅದು ತಪ್ಪು ಮಿಸ್ಸೇ ಮಾಡಲ್ಲ, ಅದನ್ನು ಮಾಡ್ಕೊತೀನಿ. ಇವಾಗ ನಾನು ಅರ್ಶಿನ ಕುಂಕುಮ ತಗೊಂಡು ತೀರ್ಥ ತೊಗೊಂಡಿದ್ದೀನಿ. ಇವಾಗ ಪೂಜೆ ಎಲ್ಲ ಆಯಿತು. ದೇವ್ರ ಮುಂದೆನೇ ಒಂದು ಗ್ಲಾಸಲ್ಲಿ ನೀರು ಮಜ್ಜಿಗೆ ಪಾನಕ ಹೆಸರುಬೇಳೆ ಇಟ್ಬಿಟ್ಟು ಇವಾಗ ಮಿಕ್ಕಿರೋದನ್ನ ಅಕ್ಕಪಕ್ಕ ಮನೆಯವರೆಲ್ಲ ಬೆಳಗ್ಗೆನೇ, ಯಾಕಂದರೆ ನಮ್ಮ ಮನೆಗೆ 7 ಗಂಟೆಗೆಲ್ಲ ಪೂಜೆ ಆಗಿ ರೆಡಿಯಾಗಿ ಹೋಗಿತ್ತಲ್ಲ, ಬೆಳಗ್ಗೆನೇ ಯಾರೂ ಬರಲ್ಲ, ಅವ್ರ ಮನೇಲಿ ಮಾಡ್ಕೊತಾ ಇರ್ತಾರೆ. ಅದಕ್ಕೇ ಎಲ್ಲ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ರೆಡಿ ಮಾಡಿಕೊಂಡು ಓನರ್ ಆಂಟಿ ಮನೆಗೆ ಪಕ್ಕದ ಮನೆಗೆಲ್ಲ ಕೊಟ್ಟು ಬಂದೆ. ಅಷ್ಟೊತ್ತು ನಮ್ಮ ಕಾವ್ಯನೂ ಬಂದು ಕಾವ್ಯಂಗೂ ಅರ್ಶಿನ ಕುಂಕುಮ ಕೊಟ್ಟು ಅಮ್ಮ ಮನೆಗೂ ಎಲ್ಲ ಹಾಕಿ ಕಳಿಸ್ತಾ ಇದ್ದೀನಿ. ಇದನ್ನು ಮುಗಿಸ್ಕೊಂಡು ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಪ್ರತಿ ವರ್ಷವೂ ಅಷ್ಟೇ ಹಬ್ಬ ಆಗಿದ್ದ ಬೆಳಗ್ಗೆ ಜಾತ್ರೆ ನಡೀತೆ, ಅವಾಗ ಹೋಗಿ ನಾನು ಪೂಜೆ ಮಾಡಿಸ್ಕೊಂಡು ಬೆಲ್ದಾರ್ತಿ ಮಾಡ್ಕೊಂಬರ್ತೀನಿ. ನಾನು ಅವತ್ತಿರೋದಿಲ್ಲ, ಫಂಕ್ಷನ್ಗಳಿದ್ದಾವೆ, ಹೋಗ್ಬೇಕು, ಅದಕ್ಕೋಸ್ಕರನೇ ಹಬ್ಬದ ದಿವಸನೇ ಹೋಗಿದ್ದು ನಾನು. ಎಲ್ಲಿ ಬರುತ್ತಪ್ಪ ಅಂತ ದೇವಸ್ಥಾನ ಅಂದರೆ ದೊಡ್ಡಬಳ್ಳಾಪುರ ಹೋಗೋ ರೋಡಲ್ಲಿ ಗೊಲ್ಲಹಳ್ಳಿ ಸಿಗುತ್ತೆ, ರೈಲ್ವೆ ಗೊಲ್ಲಹಳ್ಳಿ. ಸ್ವಲ್ಪ ಒಳಕ್ಕೆ ಹೋದರೆ ಬೈಲ್ಶೆಟ್ಟಿ ಹಳ್ಳಿಯಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದು. ಇನ್ನು ದೇವಸ್ಥಾನ ರೆಡಿ ಆಗ್ತಾಯಿದೆ, ಅದಕ್ಕೆ ಇನ್ನೂ ಓಪನ್ ಹಂಗಿಲ್ಲ. ಒಳಗಡೆ ಆಂಜನೇಯ ಸ್ವಾಮಿ ದೇವರಿದೆ.
ಇದು ಮನೆ ದೇವ್ರು ಇರೋರು, ಅದಕ್ಕೆ ಒಕ್ಲಿರೋರೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು, ಅಂದರೆ ಭಾನುವಾರ ಹಬ್ಬ ಇರೋದು, ಸೋಮವಾರ ಜಾತ್ರೆ ಇರೋದು, ಬಂದು ಪೂಜೆ ಮಾಡಿಸ್ಕೊಂಡು ನಾಳೆ ಅನ್ನದಾನ ನೀರು ಮಜ್ಜಿಗೆ ಎಲ್ಲ ಹಾಕಿ ಕೊಪ್ಪಲಾಕಿ ತುಂಬ ಜೋರಾಗಿ ಮಾಡ್ತಾರೆ. ಇವಾಗ ನಾನು ಇಲ್ಲೇ ಆಚೆಯಿಂದ ಬೆಲ್ದಾರ್ತಿ ಮಾಡ್ಕೊಂಡು ಇಲ್ಲಿ ಪಕ್ಕಕ್ಕೆ ಬರ್ತಾ ಇದ್ದಂಗೆ ಇಲ್ಲಿ ನವಗ್ರಹ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲಿ ಕೋದಂಡರಾಮಸ್ವಾಮಿ ದೇವಸ್ಥಾನ ಐತೆ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ಅಲ್ಲಿ ಪೂಜೆ ಮಾಡ್ಕೊಡಲ್ಲ, ಇಲ್ಲಿ ಪೂಜೆ ಮಾಡಿಕೊಡ್ತಾರೆ. ದೇವ್ರನ್ನೆಲ್ಲ ಅಲಂಕಾರನ ಸ್ಟೋನಿಂದ ಅಲಂಕಾರ ಮಾಡಿದರು. ಈಗ ಬೆಲ್ದಾರ್ತಿ ಹಚ್ಬಿಟ್ಟು ಇಲ್ಲಿ ಕೊಟ್ಟಾಗ ಇಲ್ಲಿ ಪೂಜೆ ಮಾಡಿ ಅಲ್ಲೇ ಇಟ್ಬಿಟ್ಟು ಮುಂದೆ ಬರ್ತಾ ಇದ್ದಂಗೆ ಆಂಜನೇಯ ಸ್ವಾಮಿ ವಿಗ್ರಹ ಇಟ್ಟಿದ್ದಾರೆ. ಇಲ್ಲಿ ಮಂಗಳಾರತಿ ತಗೊಂಡು ತೀರ್ಥ ಪ್ರಸಾದ ತಗೊಂಡು ಮುಂದೆ ಬಂದೆ. ತುಂಬಾ ಜನ ಸೇರ್ತಾರೆ. ಎಷ್ಟು ಜನ ಇರ್ತಾರೆ ಅಂದರೆ ನೆಲಮಂಗ್ಲಕ್ಕೆ ದೊಡ್ಡ ಜಾತ್ರೆ ಅನ್ಬೋದು, ಅಷ್ಟು ಜನ ಇರ್ತಾರೆ. ನಾಳೆ ಇವತ್ತು ಸುಮಾರಾಗಿ ಜನ ಸೇರಿದರು. ಇಲ್ಲಿ ಬರ್ತಾ ಇದ್ದಂಗೆ ಗಂಧ ಎಲ್ಲ ಇಟ್ಕೊಂಡು ಇಲ್ಲಿ ಕೈ ಕಟ್ಟೋ ದಾರ ಇಟ್ಟಿರ್ತಾರೆ. ಆ ದಾರ ಬೇಕು ಅಂದರೆ ತೊಗೊಂಬೋದು. ಆಮೇಲೆ ಅಂದಾನಕ್ಕೆ ನಾವೇನಾದ್ರು ಸಹಾಯ ಮಾಡ್ತೀವಿ ಅಂದರೆ ಇಲ್ಲಿ ದುಡ್ಡನ್ನ ಬರ್ಸ್ಬೋದಾಯಿತು. ದೇವಸ್ಥಾನದ ಇತಿಹಾಸ ಏನಪ್ಪ ಅಂತ ಅಂದರೆ,
ದೇವಸ್ಥಾನ ಬಂದು 1000 ವರ್ಷ ಹಳೆ ದೇವಸ್ಥಾನ ಇದು, ಚೋಳರ ಕಾಲದಂತೆ. ಇದನ್ನು ಆಂಜನೇಯ ಸ್ವಾಮಿನ ಸ್ಥಾಪನೆ ಮಾಡಿರೋದು ಶ್ರೀ ರಾಮಾನುಚಾರ್ಯರು. ಶಂಖಚಕ್ರನ ಸ್ಥಾಪನೆ ಮಾಡಿ ಆಂಜನೇಯ ಸ್ವಾಮಿನ ಸ್ಥಾಪನೆ ಮಾಡಿರೋದು. ಪ್ರತಿ ವರ್ಷವೂ ಶ್ರೀರಾಮನವಮಿ ಹಬ್ಬ ಆಗುತ್ತಲ್ಲ, ಅದ್ರ ಬೆಳಗ್ಗೆ ಜಾತ್ರೆ ಆಗುತ್ತೆ. ಇನ್ನು ದೇವಸ್ಥಾನ ಕಟ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ತೇರು ಮಾತ್ರ ನಡೆಯೋದಿಲ್ಲ. ಮಾಮೂಲಿ ಜಾತ್ರೆ ಎಲ್ಲ ಪ್ರತಿ ವರ್ಷವೂ ನಡೀತಾ ಇದೆ. ಮುಂದಿನ ವರ್ಷದಷ್ಟಕ್ಕೆ ದೇವಸ್ಥಾನ ಓಪನ್ ಆಗುತ್ತೆ.
ಇಲ್ಲೇ ಪೂಜೆ ಸಾಮಾನೆಲ್ಲ ಸಿಗುತ್ತೆ, ಕಡಲೆಪುರಿ ಪ್ರಸಾದ ಎಲ್ಲ ಸಿಗುತ್ತೆ. ನಾಳೆ ಇಲ್ಲೆಲ್ಲ ಆಟ ಆಡೋದು ಹಾಕಿ ಏನೇನು ಬೇಕೋ ಪ್ರತಿಯೊಂದು ವಸ್ತು ಸಿಗುತ್ತೆ. ತುಂಬ ದೊಡ್ಡ ಜಾತ್ರೆ ಅನ್ಬೋದು, ಅಷ್ಟು ಜನ ಸೇರ್ತಾರೆ. ತೇರೊಂದು ನಡೀತಾ ಇಲ್ಲ 2 ವರ್ಷದಿಂದ, ಮಾಮೂಲಿ ಜಾತ್ರೆ ಪಾಡಿಗೆ ಜಾತ್ರೆ ನಡೀತೈತೆ. ಅನ್ನದಾನ ಅಂತೆ, ನೀರು ಮಜ್ಜಿಗೆ ಅಂತೆ, ಅಲ್ಲೆಲ್ಲೆಲ್ಲ ಕೊಪ್ಪಲು ಹಾಕೊಂಡು ಮಾಡ್ತಾ ಇರ್ತಾರೆ. ಈಗೆಲ್ಲ ಮುಗಿಸ್ಕೊಂಡು ನಾನು ಇವಾಗ ಊರಿಗೆ ಹೊರಟಿದ್ದೀನಿ. ನಾನು ಚಂದಾಪುರಕ್ಕೆ ಹೊರಟಿದ್ದೀನಿ, ಯಾಕಂದರೆ ನಮ್ಮ ಮಾವನ ಮಗಳದು ಇವತ್ತು ಮಾತುಕತೆ ಐತೆ, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಈಗ ನಾನು ಮಾಧವರಿಗೆ ಬಂದು ಇಲ್ಲೇ ಎಲೆಕ್ಟ್ರಾನಿಕ್ ಸಿಟಿ ಬಸ್ ಸಿಗುತ್ತೆ. ಅಂದರೆ ಮುಂಚೆ ಆದರೆ ನಾವು ಮೆಜೆಸ್ಟಿಕ್ ಹೋಗ್ಬೇಕಾಯ್ತು, ಇವಾಗ ಮಾಧವರದಿಂದನೇ ನೈಸ್ ರೋಡ್ ಮೇಲೆ ಹೋಗುತ್ತೆ. ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಬಸ್ ಹೋಗ್ತಾ ಇರುತ್ತೆ. ಅರ್ಧ ಗಂಟೆಗೆ ಒಂದ್ಸಲ, ಭಾನುವಾರ ಮಾತ್ರ ಅವರ್ಗೊಂದ್ಸಲ ಬಸ್ ಹೋಗುತ್ತೆ. ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೆ ಇರುತ್ತೆ. ಇದೊಂದು ಅನುಕೂಲ ಆಗೈತೆ. ಇವಾಗ ನಾನು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿ ಅಲ್ಲಿಂದ ಚಂದಾಪುರಕ್ಕೆ ಹೋಗಿ ಎನ್ನಗರದಲ್ಲಿರೋದು ಅವರು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಮ್ಮಮ್ಮವರೆಲ್ಲ ಬೆಳಗ್ಗೆ 5 ಗಂಟೆಗೆ ಹೋಗಿದ್ರು. ನಾನು ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತಲ್ಲ, ಅದಕ್ಕೆ ನಾನು ಲೇಟಾಗಿ ಹೋದೆ. ನೋಡಿ ಆಗಲೇ ಬಂದು ಎಲ್ಲ ಮಾತುಕತೆ ಆಡ್ತಾ ಇದ್ದಾರೆ. ನಮ್ಮ ಅಮ್ಮಂಗೆ ಹೇಳ್ದೆ, ಅಮ್ಮ ನೀನೇ ವಿಡಿಯೋ ಮಾಡ್ಕೊಳ್ಳಮ್ಮ, ನಾನು ಬರೋದು ಲೇಟ್ ಆಗ್ತಾಯಿತ್ತಲ್ಲ ಅಂತ. ಎಲ್ಲ ಪೂರ್ತಿ ವಿಡಿಯೋನೂ ನಮ್ಮ ಅಮ್ಮನೇ ಪಾಪ ಮಾಡಿರೋದು. ಸ್ವಲ್ಪ ಅಲ್ಲಲ್ಲಲ್ಲಿ ಶೇಕ್ ಆಗಿದೆ, ಎಲ್ಲೆಲ್ಲಿ ಚೆನ್ನಾಗಿತ್ತು ಅಲ್ಲಲ್ಲಿ ನಾನು ಎಡಿಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಅವಳಿಗೆ ಮಡ್ಲು ತುಂಬಿಸ್ತಾ ಇದ್ದಾರೆ. ಸೀರೆ ಎಲ್ಲ ತಂದಿದ್ರು ಅವರು, ಅದನ್ನು ಉಡಿಸ್ತಾ ಇದ್ದಾರೆ. ಮರೆ ಮಾತುಕತೆಗೆ ಅಂತ ಬಂದಿದ್ರಲ್ಲ, ಅದಕ್ಕೋಸ್ಕರ ನಮ್ಮ ಅತ್ತೆಯವರೆಲ್ಲ ಸಿಂಪಲ್ಲಾಗಿ ರೆಡಿಯಾಗಿದ್ದರು. ಯಾಕಂದರೆ ಮಾತುಕತೆ ಆಗಲಿ ಆಮೇಲೆ ಎಂಗೇಜ್ಮೆಂಟ್ ಮಾಡೋಣ ಒಂದು ದಿವಸ ಅಂದ್ಕೊಂಡಿದ್ರು. ಅವ್ರು ಇವತ್ತೇ ಎಲ್ಲ ಮುಗಿಸ್ಕೊಂಡು ನಮ್ಮದು ಅಂತ ಅನ್ಸ್ಕೊಂಡು ಹಾರ ಬದಲಾಯಿಸ್ಕೊಂಡು ಇವತ್ತೇ ಮಾಡಿಕೊಂಡ್ರು. ಸಿಂಪಲ್ಲಾಗಿ ಇವತ್ತೇ ಎಲ್ಲ ಮುಗಿಸ್ಕೊಂಬಿಟ್ರು.
ಇವಾಗ ಅವಳಿಗೆ ಮಡ್ಲಿಗೆ ಕೊಟ್ಟು ಇವಳು ಆ ಸೀರೆನ ಉಟ್ಕೊಂಬಂದು ಇವಾಗ ಗಂಡು ಹೆಣ್ಣನ್ನ ನಿಲ್ಲಿಸ್ತಾ ಇದ್ದಾರೆ. ನಾನು ಹೋಗಿದ್ದೆ 12:30 ಆಗೋಯ್ತು. ನಾನು ಎಲೆಕ್ಟ್ರಾನಿಕ್ ಸಿಟಿಗೆ ಬಂದು ಅಲ್ಲಿಂದ ಓಲೋ ಮಾಡಿಕೊಂಡು ಬಂದೆ. ಹೆಂಗೋ ಲಾಸ್ಟ್ ಮೂಮೆಂಟಿಗೆ ಬಂದೆ. ನೋಡಿ, ಈಗ ಅವರು ದೊಡ್ಡಕ್ಕ ಆಶೀರ್ವಾದ ಮಾಡಿದ್ರು. ನಮ್ಮ ಹುಡುಗಿ ಹೆಸ್ರು ಬಂದು ಗಾಯತ್ರಿ, ಹುಡುಗನ ಹೆಸ್ರು ಬಂದು ಸಂತೋಷ್ ಅಂತ. ಅವ್ರ ಅಪ್ಪ ಅಮ್ಮಂಗೆ ಇವ್ರು 4 ಜನ ಮಕ್ಕಳು, 3 ಜನ ಹೆಣ್ಮಕ್ಳು. ಸಂತೋಷ್ ಅವರೇ ಲಾಸ್ಟ್ ಕೊನೆಯವರು. 3 ಜನ ಅವ್ರ ಅಕ್ಕಂದಿರ್ಗು ಮದುವೆ ಆಗೈತೆ. ಇನ್ನು ನಮ್ಮ ಗಾಯತ್ರಿ ಅಂದರೆ ನಮ್ಮ ಮಾವವ್ರಿಗೆ, ಅಂದರೆ ನಮ್ಮ ಮಾವ ಬಂದು ನಮ್ಮ ಅಮ್ಮ ಇದ್ದಾರಲ್ಲ ಸ್ವಂತ ತಮ್ಮ, ಅವ್ರಿಗೂ 3 ಜನ ಮಕ್ಕಳು, 2 ಹೆಣ್ಮಕ್ಳು, ಒಬ್ಬ ಮಗ ಇದ್ದಾನೆ. ದೊಡ್ಡವಳಿಗೆ ಮದುವೆ ಆಗಿದೆ. ಇನ್ನು ನಮ್ಮ ಚಿಕ್ಕವನು ಅವ್ನ ಕೆಲ್ಸಕ್ಕೆ ಹೋಗ್ತಾನೆ. ಇವಾಗ ಇವಳಿಗೆ ಮದುವೆ ಸೆಟ್ ಆಗಿರೋದು. ಹುಡುಗವ್ರ ಊರು ಬಂದು ಅಲ್ಲೇ ಹೆಬ್ಗೋಡಿನೇ, ಇವ್ರಿಗೆ ಹತ್ರನೇ, ಇವ್ರು ಚಂದಾಪುರದ ಹತ್ರ ಇರೋದು, ಅವ್ರು ಹೆಬ್ಗೋಡಿಲಿ ಹತ್ರದಲ್ಲೇ ಸಂಬಂಧ ಸಿಕ್ಕೈತೆ. ಜೋಡಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಸಂತೋಷ್ ಅವ್ರು ಬಂದು ಅವರು ಬ್ಯಾಂಕಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ನಮ್ಮ ಚಿಟ್ಟಿ ಅಕ್ಕ, ಅವರಮ್ಮ, ನಮ್ಮ ಅಕ್ಕ ಎಲ್ಲ ಬಂದು ಇವಾಗ ಅರ್ಶಿನ ಕುಂಕುಮ ಇಡ್ತಾ ಇದ್ದಾರೆ. ಜೋಡಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಅವರು ಅಷ್ಟೇ ಒಂದು 30 ಜನನೇ ಬಂದಿದ್ದರು. ಇವತ್ತು ಚೆನ್ನಾಗಿ ನಡೀತು ಫಂಕ್ಷನ್ ಎಲ್ಲ. ನಾವು ಹುಡ್ಗನ ಮನೆಯವ್ರಿಗೆ ಏನು ಹೇಳ್ತೀವಿ ಅಂದರೆ, ನಮ್ಮ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀವಿ. ನಮ್ಮ ಹುಡುಗಿಗೂ ನಾವು ಹೇಳ್ ಕಳಿಸ್ಬೇಕೇನು ಅಂತ ಅಂದರೆ, ಫಸ್ಟು ಹುಡುಗ ಅವ್ರ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಬೇಕು. ಯಾಕಂದರೆ ಮದುವೆ ಆದಮೇಲೆ ನಾನು ನನ್ನ ಮನೆ ನನ್ನ ಗಂಡ ಅನ್ನೋದೇ ಬರುತ್ತೆ, ಅದು ಬರಬಾರ್ದು. ನಮ್ಮತ್ತೆ ನಮ್ಮವ್ವ ಅವ್ರಿಗೂ ಟೈಮ್ ಕೊಡಬೇಕಲ್ವ. ಅವ್ರೂ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಯಾರು ಕರ್ಕೊಂಡು ಹೋಗ್ತಾರೆ? ಮದುವೆ ಆಗಿದ್ದ ಮುಂಚೆ ಎಲ್ಲೇ ಹೋದ್ರು ಮಗ ಕರ್ಕೊಂಡು ಹೋಗೋರು, ಮಗನ ಜೊತೆ ಇರೋರೆಲ್ಲ. ಮದುವೆ ಆದಮೇಲೂ ಅಷ್ಟೇ, ಸೊಸೆ ಆದವಳು ಅತ್ತೆ ಮಾವನು ಅದೇ ಥರ ನೋಡ್ಕೊಬೇಕು. ಹುಡುಗನೂ ಅಷ್ಟೇ, ಮದುವೆ ಆದಮೇಲೆ ಹುಡುಗಿನೂ ಅಷ್ಟೇ ಚೆನ್ನಾಗಿ ನೋಡ್ಕೊಬೇಕು. ಹುಡುಗಿ ಮಾತೇ ಕೇಳೋದಿಲ್ಲ, ಅವ್ರ ಅಮ್ಮನ ಮಾತೇ ಕೇಳೋದು, ಆ ಥರ ಮಾಡಬಾರ್ದು. ಇಬ್ಬರು ಎರಡು ಕಣ್ಣು ಅಂದ್ಕೊಂಡು ಇಬ್ಬರೂ ಸಮತೋಲನಾಗೆ ಸಂಸಾರನ ಸಾಗಿಸ್ಕೊಂಡು ಹೋಗ್ಬೇಕು. ಅತ್ತೆ ಮನೆ ಕಡೆನೂ ಚೆನ್ನಾಗಿ ನೋಡ್ಕೊಬೇಕು, ಅಮ್ಮನ ಮನೆ ಕಡೆನೂ ಚೆನ್ನಾಗಿ ನೋಡ್ಕೊಬೇಕು. ಸೊಸೆ ಆದವಳು ಅಷ್ಟೇ ಅತ್ತೆಯವ್ರನ್ನೂ ಚೆನ್ನಾಗಿ ನೋಡ್ಕೊಬೇಕು. ಕೊಟ್ಟಿದ್ದ ಮನೆಗೂ ಅಷ್ಟೇ ಅಪ್ಪ ಅಮ್ಮನಿಗೆ ಯಾವುದೇ ಥರನೂ ಕೆಟ್ಟ ಹೆಸರು ತರ್ದಿಲ್ದಂಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ದುಡ್ಡು ಅನ್ನೋದು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಕೊಬೋದು. ಪ್ರೀತಿ, ವಿಶ್ವಾಸ, ನಂಬಿಕೆ ಅನ್ನೋದು ಸಂಪಾದನೆ ಮಾಡ್ಕೊಳ್ಳೋದು ಕಷ್ಟ. ನಾವು ಚೆನ್ನಾಗಿದ್ರೆ ತಾನೇ ದುಡ್ಡನ್ನೂ ಸಂಪಾದನೆ ಮಾಡ್ಕೊಬೋದು. ಅದರಿಂದ ನಾನು ಹೇಳ್ತಾ ಇದ್ದೀನಿ. ಇವಾಗ ಅವ್ರ ಅಕ್ಕವರೆಲ್ಲ ಬಂದು ಅರ್ಶಿನ ಕುಂಕುಮ ಇಕ್ತಾ ಇದ್ದಾರೆ. ನಾನು ಹೋಗೋಷ್ಟೊತ್ತಿಗೆ ಅವ್ರ ಅಕ್ಕವರೆಲ್ಲ ಹೊರ್ಟೋಗಿದ್ರು, ಇಲ್ಲಾಂದರೆ ಅವ್ರನ್ನ ನಾನು ಪರಿಚಯ ಮಾಡಿಕೊಡ್ತಾ ಇದ್ದೆ. ಅವರು ಏನೋ ಪೂಜೆ ಇಟ್ಕೊಂಡಿದ್ರಂತೆ ಅವರು ಹೊಲದಲ್ಲಿ, ಅದಕ್ಕೆ ಅವರು ಎಲ್ಲ ಪೂಜೆ ಮುಗಿಸ್ಕೊಂಡು ಇದನ್ನು ಅವರು ಹೋಗಿದ್ದಾರೆ. ಈಗ ಅವ್ರ ಅತ್ತೆ ಬಂದು, ಅವ್ರ ಸೋದರತ್ತೆ ಅಂತ ಇವರು, ಅವ್ರು ಬಂದು ಅರ್ಶಿನ ಕುಂಕುಮ ಇಡ್ತಾ ಇದ್ದಾರೆ. ಈಗ ಅವರಮ್ಮ ಬಂದು ಅವರೂ ಅರ್ಶಿನ ಕುಂಕುಮ ಇಡ್ತಾ ಇದ್ದಾರೆ. ಆಮೇಲೆ ನಾನು ಎಲ್ಲರನ್ನೂ ಪರಿಚಯ ಮಾಡ್ಕೊಡ್ತೀನಿ. ನಾನು ಹೋಗೋಷ್ಟೊತ್ತಿಗೆ ಎಲ್ಲರೂ ಯಾರ್ಯಾರಿದ್ರು ಅವ್ರನ್ನ ನಿಲ್ಲಿಸಿ ಫೋಟೋ ಹಿಡ್ದಿದ್ದೀನಲ್ಲ, ಅವ್ರನ್ನೆಲ್ಲ ನಾನು ಯಾರ್ಯಾರು ಅಂತ ಪರಿಚಯ ಮಾಡ್ಕೊಡ್ತೀನಿ. ನೋಡಿ, ಇನ್ನೇನು ಆರತಿ ಮಾಡಿ ರೆಡಿ ಮಾಡ್ಕೊಂಡಿದ್ರು ಆರತಿ ಮಾಡೋಕ್ಕೆ, ನಾನು ಅವಾಗ ಬಂದೆ. ಸದ್ಯಕ್ಕೆ ಹೆಂಗೂ ಎಬ್ಬರ್ಸಿರ್ಲಿಲ್ಲ, ನನ್ನ ಟೈಮ್ ಚೆನ್ನಾಗಿತ್ತು, ನಾನು ಇಲ್ಲಿ ಬಂದಿದ್ದೀನಿ. ನಾನು ಬಂದು ಅರ್ಶಿನ ಕುಂಕುಮ ಕೊಟ್ಟು ಆಶೀರ್ವಾದ ಮಾಡ್ತಾಯಿದ್ದೀನಿ. ಹುಡುಗಂಗೂ ಅರ್ಶಿನ ಕುಂಕುಮ ಇಟ್ಬಿಟ್ಟು ತಟ್ಟೆ ಮುಟ್ಟಿಸ್ಬಿಟ್ಟು ನಾನು ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡ್ತಾಯಿದ್ದೀನಿ. ಜೋಡಿ ಮಾತ್ರ ತುಂಬಾ ಚೆನ್ನಾಗಿತ್ತು. ನಮ್ಮ ಗಾಯತ್ರಿನೂ ಅಷ್ಟೇ ನಮ್ಮ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು. ಅವಳಿಗೆ ಇವತ್ತು ಎಷ್ಟು ದೃಷ್ಟಿ ಆಗಿರುತ್ತೋ. ಓಂ ಶಕ್ತಿ ತಾಯಿ ಇವರಿಬ್ಬರನ್ನ ಚೆನ್ನಾಗಿಟ್ಟಿರಲಿ. ಯಾಕಂದರೆ ನಮ್ಮ ಕಣ್ಮುಂದೆ ಬೆಳೆದಿರೋ ಮಕ್ಕಳಲ್ವ, ಚೆನ್ನಾಗಿದ್ದರೆ ನಮ್ಗೆ ಒಳ್ಳೇದಲ್ವ, ನಾವು ಅದನ್ನೇ ಕೇಳ್ಕೊಳ್ಳೋದಲ್ವ. ಅವ್ರವ್ರ ಮನೆಗೆ ಅವ್ರವ್ರು ಚೆನ್ನಾಗಿದ್ದರೆ ಸಾಕು ಅಲ್ವಾ. ಈಗೆಲ್ಲ ಮುಗೀತು. ಇವಾಗ ಆರತಿ ಮಾಡ್ತಾಯಿದ್ದಾರೆ ಅವ್ರ ಅಕ್ಕಂದಿರೆಲ್ಲ ಸೇರಿಕೊಂಡು.
ಇವ್ರು ಅವ್ರು ಮೂರು ಜನ ಅಕ್ತಿರೋರು ಪಕ್ಕ ಪಕ್ಕ ನಿಂತಿದ್ದಾರಲ್ಲ ಅವರು, ಗ್ರೀನ್ ಸ್ಯಾರಿ ಆ ಕಡೆ ಇರೋರೆಲ್ಲ ಅವ್ರು ಮೂರು ಜನ ಅಕ್ಕಂದಿರಂತೆ ಅವ್ರವರು. ಅವ್ರು ಆರತಿ ಮಾಡ್ತಾಯಿದ್ದಾರೆ. ಇವಾಗ ಆರತಿ ಎಲ್ಲ ಮುಗಿಸ್ಕೊಂಡು ಇವಾಗ ಅವ್ರಿಗೆ ಸ್ವೀಟ್ ತಿನ್ನಿಸ್ತಾ ಇದ್ದಾರೆ. ಈಗ ನಮ್ಮ ಅತ್ತೆ ಮನೆ ದೇವ್ರ ಮನೆ ಎಲ್ಲ ನಾನು ಕವರ್ ಮಾಡ್ಕೊಂಡು ನಮ್ಮ ಅತ್ತೆನ ಕೇಳ್ತಾ ಇದ್ದೀನಿ, ಯಾಕತ್ತೆ ನೀನು ಸೈಲೆಂಟಾಗಿದ್ದೀಯಾ ಅಂತ. ನಮ್ಮ ಅಕ್ಕ ಇಲ್ಲೆಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾಳೆ. ನಮ್ಮ ಅತ್ತೆನ ಮಾತಾಡಿಸ್ತೀನಿ ಇವಾಗ.
ರೆಡಿ ಆಗಿದ್ಯಾ? ಮಾತಾಡತ್ತೆ. ಯಾಕತ್ತೆ, ಯಾಕೆ ಅಳ್ತಾ ಇದೀಯಾ? ಯಾಕೆ ಇನ್ನ ಮದ್ವೆ ಆಗಿಲ್ಲ, ಈಗಲೇ ಹೇಳ್ತಾ ಇದೆಯಲ್ಲ. ಚಿಟ್ಟಿಗೆ ಕಾಯಿ ಮಾಡು, ನೀನು ಆಯ್ ಮಾಡು ಅಕ್ಕ ನೀನು.
ನಮ್ಮ ಅತ್ತೆ ಅಳ್ತಾ ಇದ್ದಾರೆ, ಮಗಳಿಗೆ ಇದ ಎಂಗೇಜ್ಮೆಂಟ್ ಆಯ್ತಲ್ಲ ಅಂದ್ಬಿಟ್ಟು. ಅವರು ಅದೇ ಮಾತುಕತೆ ಆಡ್ಕೊಂಡು ಹೋಗ್ತಾರೆ, ಇನ್ನೊಂದು ದಿವಸ ಮಾಡೋಣ ಅಂದ್ಕೊಂಡಿದ್ರು. ನಮ್ಮ ಅತ್ತೆಗೆ ಅವ್ರ ಮಕ್ಕಳಂದರೆ ಪ್ರಾಣ, ಅಂದರೆ ಎಲ್ಲರ ತಂದೆ ತಾಯಿಗೂ ಮಕ್ಕಳು ಅಂದರೆ ಇಷ್ಟ, ಆದರೆ ನಮ್ಮ ಅತ್ತೆ ಮಾತ್ರ ತುಂಬಾ ಪ್ರಾಣ ಇಟ್ಕೊಂಡಿದ್ದಾರೆ ಅವ್ರ ಮಕ್ಳ ಮೇಲೆ, ಹತ್ಕೊಂಡು ನಿಂತಿದ್ದಾರೆ ಪಾಪ ಅವರು. ಇವಾಗ ಹಾರ ಎಲ್ಲ ಬದಲಾಯಿಸ್ಬಿಟ್ಟು ಇವಾಗ ನಾನು ಯಾರ್ಯಾರು ಅಂತ ಪರಿಚಯ ಮಾಡ್ಕೊಡ್ತೀನಿ. ಇವರು ಹುಡುಗ ಅಂದರೆ ಸಂತೋಷ್ ಇದ್ದಾರಲ್ಲ ಅವ್ರ ಅಪ್ಪ ಅಮ್ಮ ಇವರು. ಈಗ ಅವರಾದಾದಮೇಲೆ ನಮ್ಮ ಅತ್ತೆ ನಮ್ಮ ಮಾವ ಬರ್ತಾರೆ, ನಮ್ಮ ಅಂಜಲಿ ಅತ್ತೆ ನಮ್ಮ ಯೋಗಿ ಮಾಮ ಇವರು, ಅಂದರೆ ನಮ್ಮ ಗಾಯತ್ರಿ ಇದ್ದಾರಲ್ಲ ಅವ್ರ ಅಪ್ಪ ಅಮ್ಮ. ಅವರಾದಮೇಲೆ ಅವ್ರ ಮಕ್ಕಳು ಬಂದಿದ್ದಾರೆ, ಅಂದರೆ ದೊಡ್ಡ ಮಗಳು ಮಗ ಎಲ್ಲ ಬಂದಿದ್ದಾರೆ. ಇವರು ನಮ್ಮ ಅಂಜಲಿ ಅತ್ತೆ ಇದ್ದಾರಲ್ಲ ಅವ್ರ ಅಪ್ಪ ಅಮ್ಮ ಇವರು. ಇವರು ದೊಡ್ಡ ಮಗಳೂ ಅಳಿಯ ಪಲ್ಲವಿ ಅಂತ, ಅಣ್ಣನ ಹೆಸರು ಬಂದು ರಾಮು ಅಣ್ಣ ಅಂತ ಅವರು. ಅವ್ರ ಮಗಳು ಅವಳು ಲಹರಿ. ಅವರಾದಮೇಲೆ ನಮ್ಮ ಅತ್ತೆ ಇದ್ದಾರಲ್ಲ ಅವ್ರ ತಮ್ಮನು ಅವ್ರ ತಮ್ಮನ ಹೆಂಡ್ತಿ ಅವ್ರು ನಿಂತಿದ್ದಾರೆ, ಉಷಕ್ಕನು ಮಂಜಣ್ಣ. ಅವರಾದಮೇಲೆ ನಾನು ನಮ್ಮ ಅಕ್ಕ ನಿಂತ್ಕೊಂಡು, ಅವರಾದಮೇಲೆ ನಾನು ನಮ್ಮಮ್ಮ ನಮ್ಮ ದೊಡ್ಡಮ್ಮ ನಮ್ಮ ಅಕ್ಕ ನಿಂತಿದ್ದು. ವಿಡಿಯೋ ಮಾಡೋರು ನಮ್ಮ 4 ಜನನೇ ಮಾಡಿದ್ರು ಪಾಪ ಅವರಿಬ್ಬರು. ನಮ್ಮ ದೊಡ್ಡಮ್ಮ ಎಲ್ಲೂ ಕವರ್ ಆಗಿಲ್ಲ, ನಾನು ಅವ್ರು ಆಮೇಲೆ ಪರಿಚಯ ಮಾಡ್ಕೊಡ್ತೀನಿ. ಅವರಾದ್ಮೇಲೆ ನಮ್ಮ ಚಿಟ್ಟಿ ಅಕ್ಕ ಅಂದರೆ ನಮ್ಮ ಅಂಜಲಿ ಅತ್ತೆ ಇದ್ದಾರಲ್ಲ ಅವ್ರ ತಂಗಿ ಅವ್ರ ಫ್ಯಾಮಿಲಿ ಇದು. ಅವರಾದ್ಮೇಲೆ ನಮ್ಮ ಅತ್ತೆ ಜೊತೆನೇ ಅವ್ರ ತಂಗಿ ನಮ್ಮಮ್ಮ ಎಲ್ಲ ನಿಂತ್ಕೊಂಡು ಫೋಟೋ ಇಡ್ಸ್ಕೊಂಡ್ರು. ಈಗ
ಇವಾಗ ಫೋಟೋ ಎಲ್ಲ ಇಡ್ಸ್ಕೊಂಡಿದ್ದಾಯ್ತು. ಇವಾಗ ಆಂಟಿ ಬಂದು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಅಡುಗೆ ಊಟ ಎಲ್ಲ ರೆಡಿಯಾಗಿತ್ತು. ಈಗ ಹುಡುಗ ಹುಡುಗಿನ ಕುಂಡಿಸ್ಬಿಟ್ಟು ಊಟ ಬಡಿಸ್ತಾ ಇದ್ದಾರೆ. ನಮ್ಮ ಅಕ್ಕನ ನಾನು ಇಲ್ಲೇನೋ ರೇಗಿಸ್ತಾ ಇದ್ದೀನಿ. ಈಗ ನಮ್ಮ ದೊಡ್ಡಮ್ಮನ, ನಮ್ಮ ಅತ್ತೆಯವ್ರ ಅಮ್ಮನ, ಆಮೇಲೆ ಹುಡುಗರ ಅಮ್ಮನೆಲ್ಲ ಮಾತಾಡ್ಸ್ತೀನಿ, ಏನು ಹೇಳ್ತಾರೆ ಅಂತ. ನಮ್ಮ ದೊಡ್ಡಮ್ಮ ಎಲ್ಲೂ ಇರ್ಲಿಲ್ವಲ್ಲ, ಇವಾಗ ಪರಿಚಯ ಮಾಡ್ಕೊಡ್ತೀನಿ. ಕೋಲಾರದವರು, ನಮ್ಮ ಅಮ್ಮವ್ರ ಅಕ್ಕ ಇವರು.
ಹೇಳ್ಬೇಕವ ಹೇಳ್ಬೇಕವ, ಪರವಾಗಿಲ್ಲ, ಜೋಡಿ ಸೂಪರ್ ಆಗೈತೆ, ಸೂಪರ್ ಜೋಡಿ.
ನಿಮ್ ಹುಡುಗಿ ನೋಡಿ ತುಂಬಾ ಇಷ್ಟ ಆಯ್ತು. ಓ, ನಾನ್ ಸೂಪರ್ ಆಗಿ ನೋಡ್ಕೊಂತೀನಿ, ನನ್ ಮಗಳ ತರ ನಾನ್ ನೋಡ್ಕೊಂತೀನಿ.
ನಾವು ಅಷ್ಟೇ ಕೇಳೋದು,
ನನಗ್ ಬೇಕಾಗಿರೋದು ನನ್ ಮಗಳ ತರಾನೇ ಬೇಕಾಗಿತ್ತು, ಸೊಸೆ ಅದೇ ತರ ಇದೆ. ಆಯ್ತಾ? ಇನ್ನೇನು ಬೇಡವಾ?
ಇನ್ನೇನು ಬೇಡ, ಚೆನ್ನಾಗ್ ನೋಡ್ಕೊಂಡ್ರೆ ಸಾಕು ನಮ್ಗೆ. ಹಾ, ಎಂಗೇಜ್ಮೆಂಟ್ ಆಯ್ತಲ್ಲ, ಖುಷಿನ ಏನು?
ಎಲ್ರಿಗೂ ಖುಷಿನೇ ಅಮ್ಮ. ಅದೇ
ಹಂಗೆ ಹುಡುಗರಮ್ಮನೂ ಮಾತಾಡಿದ್ರು, ಹಂಗೆ ನಮ್ಮ ಗಾಯತ್ರಿಯವರು ಅಜ್ಜಿನೂ ಮಾತಾಡಿ, ಈಗ ನಮ್ಮ ಅಕ್ಕನೂ ನಾನು ಒಂದು ಫೋಟೋ ಇಡ್ಸ್ಕೊಂಡು ಈಗ ಊಟ ಎಲ್ಲ ಆಯಿತು. ಸಂತೋಷ್ ಅವ್ರು ಹೊರಟಿದ್ದಾರೆ ಇವಾಗ.
ಬಾಯ್ ಬಾಯ್ ಬಾಯ್, ಹೋಗ್ಬರ್ರಿ, ಒಳ್ಳೇದಾಗ್ಲಿ.
ಇವಾಗ ಐನರ ಹತ್ರಕ್ಕೆ ಹೋಗಿ ಒಂದು ಒಳ್ಳೆ ಡೇಟ್ ನೋಡಿ ಮದುವೆ ಡೇಟ್ ಫಿಕ್ಸ್ ಮಾಡ್ತಾರೆ. ಇನ್ನೊಂದು 2 ತಿಂಗಳು 3 ತಿಂಗಳಲ್ಲೇ ಮದುವೆ ಆಗುತ್ತೆ. ನಾವು ಅವರೆಲ್ಲ ಹೊರಟಿದ್ದಾಯ್ತು. ನಾವು ಊಟ ಮುಗಿಸ್ಕೊಂಡು ಈಗ ನಾವು ಹೊರಟಿದ್ದೀವಿ.
ಬಾಯ್ ಎಲ್ಲಾರ್ಗು, ಬಾಯ್ ಬಾಯ್. ಪಲ್ಲವಿ ಆಚೆ ಅವಳ, ಬಾಯ್ ಎಲ್ಲಾರ್ಗು. ಹಾಂ, ನಡೀರಮ್ಮ ನಡೀರಮ್ಮ, ಹೇಳ್ದೆ.
ನಮ್ಮ ರೋಸಿನೂ ತುಂಬ ಮುದ್ದಾಗಿತ್ತು. ಇವತ್ತು ನಾನು ಒಂದು ಎಲ್ಲ ವಿಡಿಯೋನೂ ಒಂದೇ ವ್ಲಾಗ್ ಮಾಡಿ ಫ್ಯಾಮಿಲಿ ವ್ಲಾಗ್ ಹಾಕಿದ್ದೀನಿ. ನಮ್ಮ ದೊಡ್ಡಮ್ಮ ಏನೋ ಹೇಳ್ತಾ ಇದ್ದಾರೆ, ನಗ್ತಾ ಇದ್ದೀನಿ. ನಂಗೆ ಈ ಥರ ಎಲ್ಲರೂ ಸೇರ್ಕೊಂಡು ಒಂದತ್ರ ಇರೋವಾಗ ನಂಗೆ ತುಂಬಾ ಖುಷಿ, ನಾನು ಖುಷಿಯಾಗಿರ್ತೀನಿ. ನನಗೆ ತುಂಬಾ ಇಷ್ಟ ಈ ಥರ ಇರೋದು. ಚಂದಾಪುರಕ್ಕೆ ಬಂದು ಮೆಜೆಸ್ಟಿಕ್ ಬಸ್ ಹತ್ತಿ ನಮ್ಮ ಅಕ್ಕವರು ಮೆಜೆಸ್ಟಿಕ್ ಹೋಗಿ ಕೋಲಾರ್ಗೆ ಹೋಗ್ತಾ ಇದ್ದಾರೆ. ನಾವು ಮಾಧವರ್ಗೆ ಬಂದು ನೆಲಮಂಗ್ಲ ಬಸ್ ಹತ್ತಿದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ, ನಮಸ್ಕಾರ.